ನೋಡಿ, ಆಶ್ರಮಕ್ಕೆ ಕೊಡಿ ಅಂತ ತುಂಬಾ ಜನ ಹೇಳ್ತಾರಂತೆ, ಆದ್ರೆ ಹೆತ್ತ ಮಕ್ಕಳನ್ನು ಎಂತ ಮಾತಾಡ್ಲಿಕ್ಕೆ ವರ್ಡ್ ಬರ್ತಾ ಇಲ್ಲ, ಸ್ಪೀಚ್ ಲೆಸ್ ಅಂತ ಹೇಳ್ಬೋದು.
ಸ್ವಲ್ಪ ಸಹ ಮಾತಾಡೋದಿಲ್ವಾ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ.
ಇಲ್ಲ.
ಯಾವ ಹಾಂ
ಹ್ಮ್.
ನೀವೀಗ ಇಟ್ಕೊಳ್ಬೇಕಂದ್ರೆ
ಅದೇ ಅಳುವಾಗ ಹಿಡ್ಕೊಳ್ಳೋದು.
ಅಳುವಾಗ ಹಿಡ್ಕೊಳ್ಳುವುದು,
ಅಷ್ಟೇ.
ಹ್ಞೂ
ಅಳುವುದು ಜೋರು.
ಯಾರು ಇವ್ರು?
ಅದು ಇಲ್ಲಿ ಎಲ್ಲ
ಹ್ಞೂ
ಹಾಂ
ಗಾಯ ಆಗಿದೆ, ಅಲ್ಲಿ ಸ್ವಲ್ಪ ಒಂದು ಸೈಡ್ ಎಲ್ಲ,
ಕಾಲೆಲ್ಲ ಇಲ್ಲಿ ಅದಂದರೆ ಮಲಗಿಕೊಂಡಿರುವುದಲ್ಲ ಇಲ್ಲಿ, ಮತ್ತೆ
ಹಾಂ
ಇಲ್ಲಿ ಅಲ್ಲಿ ಎಲ್ಲ ಗಾಯ ಆಗಿದೆ. ಅವಳಿಗೆ ಕೂಡ ಅಲ್ಲಿ ಸೊಂಟದಲ್ಲಿ ಸೈಡ್
ಇಲ್ಲಿ ಅಂದರೆ ಇವನು ಕವುಚಿ ಬಿದ್ದರೆ ಕಾಲು ಇದಾಗ್ತದೆ ನೆಲಕ್ಕೆ, ಹಾಗೆ ಅದು ಗಾಯ.
ಹಾಂ ಹಾಂ
ಹೋಗುದಲ್ಲ ಒಮ್ಮೆ ಮಲಗಿದಲ್ಲಿ.
ಎಲ್ಲಿ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ.
ಇದು ಇವಳು ಸ್ವಲ್ಪ ಹೀಗೆ ಮಾಡ್ತಾಳೆ,
ಇಲ್ಲ, ಇವಳು ಆಚೆ ಈಚೆ ಹೋಗ್ತಾಳೆ ಹೀಗೇನೆ ಮಲಗಿಕೊಂಡು.
ಹಾಂ ಹಾಂ ಹಾಂ
ಮತ್ತು ಅವನು ಯಾವುದಿಲ್ಲ, ಅವನಲ್ಲಿ ಮಲಗಿದ್ದಾನೆ.
ಅವನಿಲ್ಲ ಮಲಗಿದಲ್ಲಿ
ಬಾಬಾ ತುಲೆ ಏನಂತುಲೆ?
ಕರ್ಕೊಂಡಿತ್ತು. ಬೊಬ್ಬೆ ಹಿಡಿತಾಳೆ ಇವಳು, ಬೊಬ್ಬೆ ಹಿಡಿಯುದು ಯಾರೋ ಬಂದ್ರೆ.
ಹೌದಾ? ಕಣ್ಣು ನೋಡೋಗ್ಲೇ ಬೇಜಾರಾಗತ್ತೆ.
ಹೌದು, ನನಗೆ ಅದಕ್ಕೆ ಮಂಡೆ ಬಿಸಿ ಆಗುದು ಒಳಗಿದ್ರೆ. ಅದಕ್ಕೆ ನಾನು ಎರಡು ದನ ತಿತ್ತು ಅಲ್ಲಿ ಅದನ್ನು ಕೆಲಸ ಮಾಡುದು.
ಅವಳಿಗೆ ಸಹ ಮೊದಲು ಹುಷಾರು ಇರಲಿಲ್ಲ.
ಒಳಗಿದ್ರೆ ನನಗೆ ಹುಷಾರಿರ್ಲಿಲ್ಲ ಅವತ್ತು ನೋಡಿ ನೋಡಿ. ಅದಕ್ಕೆ ನಾನು ಆಚೆ ಇರುವುದು, ಆಚೆ ಕೆಲಸ ಮಾಡ್ಕೊಂಡು
ಅದನ್ನು ಅವಳಿಗೆ ಇವಳಿಗೆ ಸಹ ಸಾಧಾರಣ ಖರ್ಚಾಗಿದೆ, ಅವಳಿಗೆ ಹುಷಾರು ಇರಲಿಲ್ಲ.
ನೋಡಿ ನೋಡಿ.
ಮತ್ತು ಅಲ್ಲಿ ಇಲ್ಲಿ ಅಂತ ಮದ್ದೆಲ್ಲ ಮಾಡಿ
ಹ್ಮ್.
ಜೀವನ ಆಗಬೇಕಲ್ಲ ಹೇಗಾದರೆ.
ನೀವೇನು ಕೆಲಸ ಮಾಡ್ತೀರಿ?
ಹಾಗೆ ಕೂಲಿ ಕೆಲಸಕ್ಕೆ ಹೋಗುದು.
ಕೂಲಿ ಕೆಲಸಕ್ಕೆ.
ಹ್ಞೂ
ದನ ಎಷ್ಟು ಉಂಟು?
ಎರಡು.
ಎರಡು ದನ.
ದನ ಎರಡು ಉಂಟು. ಹ್ಞೂ
ಹ್ಮ್.
ಈಗ ಎಂತ ಮದ್ದು ಕೊಡುದು ಅದು?
ಮದ್ದು ಮದ್ದು ಮೆದುಳಿದು
ಅದು ಈಗ ಒಂದು ಮೆದುಳ್ದು ಬೆಳವಣಿಗೆ ಕೊಟ್ಟಿದ್ದಾರೆ.
ಹಾಂ,
ಬೆಳವಣಿಗೆದೆಲ್ಲ ಉಂಟು, ಎಣ್ಣೆ ಎಲ್ಲ ಉಂಟು.
ಎಣ್ಣೆ ಎಲ್ಲ ಹಸಿರಿಗೆ ಕೊಡ್ತಾರೆ ಹೀಗೆ, ಇದು ಇದು ಹೀಗೆ ಮದ್ದು.
ಮೆದುಳು ಬೆಳವಣಿಗೆ ಆಗಲಿಲ್ಲ, ಅದಕ್ಕೋಸ್ಕರ ಈಗ ಟ್ರೀಟ್ಮೆಂಟ್ ಆಗ್ತಾ ಉಂಟು.
ಹಾ, ಕೊಡ್ತಾರೆ. ಹಾ, ಆಗ್ತಾ ಉಂಟು.
ಎಷ್ಟು ವರ್ಷದಿಂದ ಮದ್ದು ಕೊಡ್ತಿದ್ರಿ?
ನಾವು ಮೊದಲಿಂದಲೇ
ಮದ್ದು ಮೊದಲು ಒಂದು ಬೇರೆ ಅಲ್ಲಿ ಫಾದರ್ ಮುಲ್ಲರಲ್ಲಿ ಕೊಟ್ಟಿದ್ದು.
ನಾವಂದರೆ ಪಾದ್ರ ಪಾದ್ರ ಮೂಲಕ್ಕೆ ಹೋಗ್ತಿದ್ದದ್ದು ತಿಂಗಳು ತಿಂಗಳು.
ಹ್ಞೂ ಹ್ಞೂ
ಅಲ್ಲಿ ವ್ಯಾಯಾಮ ಎಲ್ಲ ಮಾಡ್ಲಿಕ್ಕೆ ಅಲ್ಲಿಗೆ ಬರ್ಲಿಕ್ಕೆ ಹೇಳಿದ್ದಾರೆ.
ಮತ್ತು ಅಲ್ಲಿಗೆ ಹೋದರೆ
ಹ್ಞೂ ಫಿಸಿಯೋಥೆರಪಿ.
ಮತ್ತೆ ನನಗೆ ಹಾ ನನಗೆ ಮತ್ತೆ ಅಲ್ಲಿಗೆ ತಿಂಗಳು ತಿಂಗಳು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ
ಹಾಂ
ಹ್ಞೂ
ಕಷ್ಟ ಆಗ್ತದೆ ಅಂತ.
ಅಂತ ಬಿಟ್ಟಿದ್ದಾರೆ ಅವರು.
ಮತ್ತು ಈಗ ಡಾಕ್ಟ್ರು ಅವರು ಬರ್ತಾರೆ ಹದಿನೈದು ದಿವಸಕ್ಕೊಮ್ಮೆ
ಹ್ಞೂ ಎಲ್ಲಿದ್ದು ಡಾಕ್ಟ್ರು?
ಅದು ಬೆಳ್ತಂಗಡಿ ಅವರು.
ಬೆಳ್ತಂಗಡಿಯವರು.
ಹಾಂ, ಎಂತ ಹೆಸರು ಡಾಕ್ಟ್ರದ್ದು?
ಹಾಂ ಅವ್ರ ಹೆಸರು ಏನಂತ ಗೊತ್ತಿಲ್ಲ.
ನಿಮಗೆ ಫ್ಯಾಮಿಲಿಯಲ್ಲಿ ಯಾರು ಹೆಲ್ಪ್ ಮಾಡೋದಿಲ್ವಾ?
ಹಾ, ಮಾಡಿದ್ದಾರೆ ಅವತ್ತೆಲ್ಲ.
ಫ್ಯಾಮಿಲಿಯಲ್ಲಿ ಮೊದಲೆಲ್ಲ ಕೊಟ್ಟಿದ್ದಾರೆ,
ಹ್ಞೂ
ನಮಗೆ ಇದೆಲ್ಲ ಕರೆಂಟ್ ಎಲ್ಲ
ಅಂದರೆ
ಹ್ಞೂ
ಅದೆಲ್ಲ ಅದನ್ನೇ ಯೂಟ್ಯೂಬಲ್ಲಿ ಹಾಕಿದರು.
ಅದು ಇವರು ಮಾಡಿದ್ದು.
ಅವಾಗೆಲ್ಲ ಟಾಯ್ಲೆಟ್ ಮತ್ತು ಕರೆಂಟೆಲ್ಲ ಮಾಡಿಕೊಟ್ರು.
ಹ್ಞೂ
ಮತ್ತು ಸಿಡ್ಲು ಬಡಿಯಿತಾ
ಅದು ಇವರು ಅದಲ್ಲ,
ಪಂಚಾಯತ್ನವರ?
ಆ ಪಂಚಾಯತಿ ಲೋಟರಿ ಕ್ಲಬ್ನವರು
ಅದೆಂತರ ಲತೀಶ, ಹಾ,
ರೋಟರಿ ಕ್ಲಬ್
ಅವರು ಮಾಡಿಕೊಟ್ರು.
ಅವರು ಮಾಡಿ ಕೊಟ್ಟಿದ್ದು ಲೈಟು
ಯಾವುದು ಲೈಟಾ?
ಲೈಟ್ ಮತ್ತು ಟಾಯ್ಲೆಟ್ ಬಾತ್ರೂಮು
ಮತ್ತೆ ಟಾಯ್ಲೆಟ್ ಬಾತ್ರೂಮ್.
ಟಾಯ್ಲೆಟ್ ಹಾಂ
ಎಲ್ಲಿ ಬೆಳ್ತಂಗಡಿ ರೋಟರಿ ಕ್ಲಬ್ಬ?
ಹಾ, ಅವರು ಮಾಡಿದ್ದು.
ಹಾಂ ಲೋಟರಿ ಕ್ಲಬ್ನವರು.
ಯಾರಾಗಿದ್ರು ಆಗ ಅಧ್ಯಕ್ಷರು ಅದರದ್ದು?
ಅದದ್ದು ಇಲ್ಲೇ ಈಚೆಯವರು
ಅದು ಅದು ಈಚೆಯವರೇ ಇದ್ದು
ಹ್ಮ್
ಅಲ್ಲ, ಈಚರು
ಮಾಡಿ ಮತ್ತು ಸಿಬ್ಲುಬಾಡಿ ಇದೆಲ್ಲ ಹೋಯ್ತಲ್ಲ, ಮತ್ತು ಇದು ವಾಪಸ್ ಮಾಡಿಸಿದ್ದು ಮೊನ್ನೆ.
ನಾವು ಅಲ್ಲಿಗೆ ಹಾಕಿ ಬಿಟ್ಟಿದ್ದೀಗ.
ಹ್ಮ್
ಎಲ್ಲ ಫುಲ್ಲೆಲ್ಲ ಡ್ಯಾಮೇಜ್, ಸೀಟೆಲ್ಲ ಅವ್ರದ್ದು ಎಲ್ಲ ಪೀಸ್ ಪೀಸ್ ಸೀಟೆಲ್ಲ.
ಮಳೆ ಬರುವಾಗೆಲ್ಲ ತೋ ಇದಾಗ್ತದೆ, ನೀರು ಬೀಳ್ತದೆ.
ಅಂದರೆ ಮಳೆ ಬರುವಾಗ ನೀರೆಲ್ಲ ಒಳಗೆ ಬೀಳ್ತದೆ. ಅದು ಇಲ್ಲಿ ಎಷ್ಟು ಸಾಲ ಮಾಡಿ ಮಾಡಿ ಸಾಕಾಯಿತು. ಧರ್ಮಸ್ಥಳ ಸಂಘದಲ್ಲಿ ಉಂಟು, ನನ್ನ ಸಂಘದಲ್ಲಿ ಇವರದ್ದು ಸಂಘ ಎರಡು, ಬಡ್ಡಿ ಅವ್ರದ್ದೆಲ್ಲ ಚಾರ್ಜ್ ಸಾಲ.
ಚುಪ್ ಚುಪ್. ಅವರು ನಾನು ಇಲ್ಲಿ ಕಟ್ಟಿದೆ ಅಂದ್ರೆ ನಾವುಂಟಲ್ಲ, ಇಲ್ಲಿ ಆದರೆ ನನಗೆ ಸೂರು ಸುಲಭ ಆಗ್ತದಲ್ಲ ಬಿಟ್ಟು ಹೋಗ್ಲಿಕ್ಕೆ ಇಲ್ಲ ಅಲ್ಲಿ ಆದರೆ.
ಈ ಥರ ಇದು ನನಗೆ ಪತ್ತನರ ನಾವು ಕಾರು
ಹ್ಮ್ ಹ್ಮ್
ಕಾರು ಚೂರು
ನೋಡಿ.
ಹಿಡ್ಕೊಂಡ್ರು ನೋಡಿ.
ಬಲೆ ಬರ್ಪರಾ? ಹಾಂ, ಇಟ್ಕೊಳ್ಳಿಕ್ಕೆ ಹೆದರಿಕೆ ಆಗ್ತದೆ ತುಂಬ.
ಹ್ಞೂ
ಇಲ್ಲ, ಅದು ಅಭ್ಯಾಸ ಇಲ್ಲ.
ಇಟ್ಕೊಂಡ್ರೆ
ಉಜಿರೆ ಪೋಯಿ ಬರ್ಪಾರ?
ಓಕೆ, ಅವರಲ್ಲಿ ಬುವ ಅಲ್ಲಿ ರಸ್ಕ್ ಉಂಟುಕ್ಕೆ. ಏನಾದರೆ ಅವನಿಗೆ ರಸ್ಕ್ ಅಂದ್ರೆ ಇಷ್ಟ, ಅದಕ್ಕೆ ಬೆಳಿಗ್ಗೆ ಎದ್ದನ್ನು ಕೂಡಲೇ ಕೊಡಬೇಕು.
ಹೌದಾ?
ಮೊಟ್ಟೆ
ಮೊಟ್ಟೆ ತಿಂತೀರಾ?
ಮೊಟ್ಟೆ
ಹಾಂ ಹಾಂ ಸಂಜೆ ಹೊತ್ತು
ಹಾಂ.
ಅಗಿಯುವುದು ಅವನು ಕೇಳಿದ ಕೇಳುವಾಗ.
ಅದು ಅವನಿಗೆ ಒಂದು ನಾಲ್ಕು ನಾಲ್ಕೂವರೆ ಗಂಟೆ ಆಗುವಾಗ ಶುರು ಮಾಡ್ತಾನೆ ಅಗಿಲಿಕ್ಕೆ. ಅಂದರೆ ನಾನು ನಾಲ್ಕು ನಾಲ್ಕೂವರೆಗೆ ನಾನು ಬರ್ತೇನಲ್ಲ, ಬರುವೊತ್ತಿಗೆ ಗೊತ್ತಾಗ್ತದೆ ಅವನಿಗೆ.
ಇಬ್ಬರಿಗೂ ಕೂಡ ಮೆದುಳಿನ ಬೆಳವಣಿಗೆ ಕಡಿಮೆಯಾಗಿ ಹೀಗೆ ಆಗಿದೆ. ಮತ್ತೆ ಇದು ಒಂದು ಸಾನ್ನಿಧ್ಯಕ್ಕೆ ಸೇರಿಸುವ ಒಂದು ಪ್ರಯತ್ನ ಕೂಡ ನಾವು ಮಾಡ್ತೇವೆ. ನಾಳೆ ಮಲ್ಲಿಕಾ ಮೇಡಮ್ ಅವರ ಒಂದು ಗಮನಕ್ಕೆ ಕೂಡ ತರ್ತೇವೆ. ನೋಡುವ ಏನ್ ಹೇಳ್ತಾರೆ ಅಂತ ಹೇಳಿ.
ಹ್ಞೂ
ನೀವು ಇಷ್ಟವರೆಗೆ ಏನಾದ್ರು ಎನ್ಕ್ವೈರಿ ಮಾಡಿದ್ದೀರಾ?
ಯಾರಿಗೆ?
ಹ್ಞೂ
ಉಜಿರೆಯಲ್ಲಿ ಸಾನ್ನಿಧ್ಯ ಅಂತ ಹೇಳಿ ಉಂಟು, ಎನ್ಕ್ವೈರಿ
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ
ಮಾಡಲಿಲ್ಲ.
ಇಲ್ಲ ಇಲ್ಲ, ನನಗೆ ಗಾಡಿ ಇಲ್ಲಲ್ಲ
ಇಲ್ಲ.
ಹ್ಮ್ ನೋಡುವ ಏನಾದರೂ.
ಕರ್ಕೊಂಡು ಹೋಗ್ಲಿಕ್ಕೆ. ನಾವು ಅಲ್ಲಿ ಹಾಕ್ಲಿಕ್ಕೆ ಹೇಳಿದ್ದಾರೆ ಬೆಳ್ತಂಗಡಿ ಲಾಯಿಲದಲ್ಲಿ.
ಹ್ಮ್ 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 ಹ್ಮ್
ನಮಗೆ ಇಲ್ಲಿವರೆಗೆ ಬಸ್ ಬಂದ್ರೆ ಆಗ್ತದೆ, ಅಲ್ಲಿಂದವರೆಗೆ.
ಅದು ಬಂದರೆ ಸಹ ನಮಗೆ ಕರ್ ಕಲಿಸಬೇಕಾದ್ರೆ ಮಲಗಿಸಲಿಕ್ಕೆ ಮಲ
ಅಲ್ಲ, ವೀಲ್ ಚೇರಲ್ಲಿ
ಹಾ,
ವೀಲ್ ಚೇರಲ್ಲಿ ಆಗುವುದಿಲ್ಲ. ವೀಲ್ ಚೇರ್ ಉಂಟು, ಆಗುವುದಿಲ್ಲ.
ವೀಲ್ ಚೇರ್ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಎಂತ ಇಲ್ಲ, ಏನು ಬಲ ಇಲ್ಲ, ಸೊಂಟದ ಬಲ ಇಲ್ಲ, ಯಾವುದು ಬಲ ಇಲ್ಲ.
ಅಲ್ಲಿ ಇಲ್ಲ ಅಲ್ಲ, ಮಲಗಿದಲ್ಲಿ ಅಲ್ಲ, ಅಲ್ಲಿ ಆದ್ರೆ ಅಲ್ಲಿ ಒಂದು.
ಮಲಗಿದಲ್ಲಿ ಸೊಂಟ ಆದರೆ ಸ್ವಲ್ಪ ಕೂತು ಎಲ್ಲ ವ್ಯವಸ್ಥೆ ಇದ್ದರೆ ಶಾಲೆಗೆ ಹಾಕುವುದು.
ಅಲ್ಲ, ಅಲ್ಲಿ ಫಿಸಿಯೋಥೆರಪಿ ಉಂಟು.
ಹೌದೌದು, ಗೊತ್ತಾಯ್ತು.
ಹೌದು.
ಫಿಸಿಯೋಥೆರಪಿ ಕೊಟ್ಟರೆ ಸಾಧಾರಣ ಸರಿ ಆಗ್ಬೋದು.
ಹಾ ಸರಿ, ಅದೇ ಅದೇ ಬೇಕಿದ್ದದ್ದು.
ಅಂದರೆ ಮಕ್ಕಳನ್ನು ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದಂದರೆ ಬಾಡಿಗೆ ಮಾಡಿಕೊಂಡೇ ಹೋಗಬೇಕು.
ಕರ್ಕೊಂಡು ಗಾಡಿದು ಗಾಡಿ ಬೇಕಲ್ಲ.
ಹ್ಞೂ
ನೋಡಿ, ಆದಷ್ಟು ಇವರಿಗೆ ಸಹಾಯ ಮಾಡಿ. ತುಂಬಾ ಒಂದು ಸಹಾಯದ ನಿರೀಕ್ಷೆಯಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಹತ್ತು ರೂಪಾಯಿ ಆದ್ರೂ ಹಾಕಿ ನಾನು ಹೇಳ್ತೇನೆ, ಒಬ್ಬೊಬ್ರು ಹತ್ತು ರೂಪಾಯಿ ಯಾರಿಗೆ ಸಹ ದೊಡ್ಡ ಅಮೌಂಟೇ ಅಲ್ಲ, ಇವರಿಗೆ ಮಾತ್ರ ಬಹಳ ದೊಡ್ಡ ಅಮೌಂಟ್ ಆಗ್ತದೆ. ಒಂದು ಎರಡು ಮೂರು ಲಕ್ಷ ಜನ ಹಾಗೆ ಸಹಾಯ ಮಾಡಿದ್ರೆ ಇವರಿಗೆ ಒಂದು ದೊಡ್ಡ ಅಮೌಂಟ್ ಆಗ್ತದೆ. ಮಕ್ಕಳಿಗೆ ಅಂತ ಹೇಳಿದ್ರೆ ಮೆಡಿಸಿನಿಗೆ ಹದ್ ಹದಿನೈದು ಸಾವಿರ ಮಿನಿಮಮ್ ಖರ್ಚು ಉಂಟು. ಮತ್ತೆ ಊಟ ತಿಂಡಿ ಅಂತ ಹೇಳುವಾಗ ಒಂದು ಮೂವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಖರ್ಚು ಉಂಟು ಇವರಿಗೆ. ಕಡಿಮೆಯಲ್ಲಿ ಹೇಳುದು ನಾನು, ಆದಷ್ಟು ಇವರಿಗೆ ಒಂದು ಸಹಾಯ ಮಾಡಿ. ನೋಡಿ, ರಾಶಿ ರಾಶಿ ಮೆಡಿಸಿನ್ ಉಂಟು, ರಾಶಿ ರಾಶಿ ಮೆಡಿಸಿನ್ ಉಂಟು. ಸಾಧಾರಣ ಹದಿನೈದರಿಂದ ಇಪ್ಪತ್ತೈದು ಸಾವಿರವರೆಗೆ ಮೆಡಿಸಿನಿಗೆ ಆಗ್ತದಂತೆ ತಿಂಗಳಿಗೆ ಎರಡು ಮಕ್ಕಳಿಗೆ. ಆದಷ್ಟು ಒಂದು ಮೆಡಿಸಿನಿಗಾದ್ರೂ ಅವರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಬಂದದ್ದು. ಸಾಧಾರಣ ಇಲ್ಲಿ ಕಕ್ಕಿಂಜೆಯಿಂದ ಒಂದೂವರೆ ಕಿಲೋಮೀಟರ್ ಒಳಗಡೆ ಬರಬೇಕು. ಫುಲ್ ಮಡ್ ರೋಡ್ ಕೂಡ ಉಂಟು. ನಾವು ಆದಷ್ಟು ಬಂದೆವು, ಮತ್ತೆ ಒಂದು ಕಡೆ ಕಾರ್ ನಿಲ್ಲಿಸಿ ಇಲ್ಲಿಗೆ ಬಂದಿದ್ದೇವೆ. ಆದಷ್ಟು ನಮ್ಮ ಇವರಿಗೆ ಸಹಾಯ ಮಾಡಿ. ಹೆಣ್ಣು ಮಗುವಿಗೆ ಹದಿನಾಲ್ಕು ವರ್ಷ, ಗಂಡು ಮಗುವಿಗೆ ಎಂಟು ವರ್ಷ, ಹದಿನಾಲ್ಕು ಮತ್ತೆ ಎಂಟು ವರ್ಷ. ಸಾಧಾರಣ ಹದಿನಾಲ್ಕು ವರ್ಷದಿಂದ ಇವರು ಇದನ್ನು ಕಾಪಾಡಿಕೊಂಡು ಬಂದಿದ್ದಾರೆ ಹೂವಿನ ಹಾಗೆ. ಆದರೆ ನೋಡಿ, ಇಷ್ಟೆಲ್ಲ ಮೆಡಿಸಿನ್ ಕೊಡಬೇಕು. ಮೆಡಿಸಿನ್ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳಿಗೆ ಆಗ್ತದಂತೆ. ಮತ್ತೆ ಫುಡ್ ಬೇರೆ. ಮತ್ತೆ ಮಕ್ಕಳಿಗೆ ಏನಾಗ್ತದೆ ಹೇಳಲಿಕ್ಕೆ ಮಾತು ಕೂಡ ಬರುವುದಿಲ್ಲ, ಅದು ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ಮೆದುಳಿನ ಬೆಳವಣಿಗೆ ಕುಂಠಿತವಾಗಿದೆ. ಆದ್ರಿಂದ ಮತ್ತೆ ಸೊಂಟಕ್ಕೆ ಬಲ ಕೂಡ ಇಲ್ಲ. ಇಲ್ಲದಿದ್ರೆ ಅವ್ರು ಹೇಳ್ತಾರೆ ನಮ್ಗೆ ಬೆಳ್ತಂಗಡಿಯ ಕೊಯ್ಯೂರು ಕ್ರಾಸಿನ ದಯ ಇಲ್ಲಿ ಬರ್ಲಿಕ್ಕೆ ಹೇಳಿದ್ರು, ಆದ್ರೆ ಕೊಂಡೋಗುದು ಹೇಗೆ ಸಮಸ್ಯೆ, ಇಲ್ಲಿವರೆಗೆ ಬಸ್ಸು ಕೂಡ ಬರುದಿಲ್ಲ ಹೇಳ್ತಾರೆ ಅವರು. ಬಸ್ ಬರ್ದಿದ್ರೆ ಅಟ್ಲೀಸ್ಟ್ ಒಂದು ಬೆಳಗಿಂದ ಸಾಯಂಕಾಲದವರೆಗೆ ಆದ್ರೂ ಸಹ ಒಂದು ದಯ ಅಥವಾ ಸಾನ್ನಿಧ್ಯ ಉಜಿರೆಯಲ್ಲಿ ಹಾಕ್ತಿದ್ರೆ ಏನಾದ್ರೂ ಸ್ವಲ್ಪ ಚೇತರಿಕೆ ಆಗ್ಬೋದಿತ್ತು. ಯಾಕಂತ ಹೇಳಿದ್ರೆ ಫಿಸಿಯೋಥೆರಪಿ ಡೈಲಿ ಅಲ್ಲಿ ಉಂಟು ಎಕ್ಸಸೈಸ್. ಆದ್ರೂ ನಾವೊಂದು ಸಣ್ಣ ಪ್ರಯತ್ನ ಮಾಡ್ತೇವೆ. ಉಜಿರೆಯ ನಮ್ಮ ಸಾನ್ನಿಧ್ಯದ ಮೇಡಮಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇವೆ ನಾವು, ಮಲ್ಲಿಕಾ ಮೇಡಮಿಗೆ. ನಮಗೆ ಒಳ್ಳೆ ಪರಿಚಯ ಉಂಟು ಅವರಲ್ಲಿ, ರಿಕ್ವೆಸ್ಟ್ ಮಾಡ್ತೇವೆ, ನೋಡು ಏನಾಗ್ತದೆ ಅಂತ ಹೇಳಿ. ನಾಳೆ ಮಾತಾಡ್ತೇವೆ ನಾವು.
ಹ್ಞೂ.
ಎಲ್ಲಿ ಆದರೂ ಅವರು ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡಿದರೆ ಅಥವಾ ದಾನಿಗಳು ಯಾರಾದರೂ ಮುಂದೆ ಬಂದು ಇಲ್ಲಿಂದ ಕರ್ಕೊಂಡು ಹೋಗುದು ಬಿಡುವ ಒಂದು ವ್ಯವಸ್ಥೆ ಮಾಡಿದರೆ ತುಂಬ ಉಪಕಾರ ಆಗ್ಬೋದು ಈ ಕುಟುಂಬಕ್ಕೆ.
ಆಯ್ತಾಯ್ತು ಆಯ್ತಾಯ್ತು.
ಆದಷ್ಟು ನಾ ಒಂದು ಜನಗಳೊಂದು ಇದಕ್ಕೊಂದು ಕೈ ಜೋಡಿಸಿ. ಯಾಕಂತ ಹೇಳಿದರೆ ಮತ್ತೆ ಇವರ ಡೈರೆಕ್ಟ್ ನಾವು ಸ್ಕ್ಯಾನರ್ ಅಥವಾ ನಂಬರನ್ನು ಹಾಕ್ತೇವೆ. ಆದಷ್ಟು ಇವರಿಗೆ ಒಂದು ಹಣದ ಅವಶ್ಯಕತೆ ಉಂಟು. ನಮ್ಮ ಒಂದು ಸಬ್ಸ್ಕ್ರೈಬರ್ ಅಥವಾ ಈ ರೀಲ್ಸ್ ನೋಡಿದವರು, ವಿಡಿಯೋ ನೋಡಿದವರು ಸ್ವಲ್ಪ ಅಲ್ಪ ಮೊತ್ತವನ್ನು ಇವರಿಗೆ ಹಾಕಿ. ಯಾಕಂತ ಹೇಳಿದ್ರೆ ತುಂಬ ಕಷ್ಟದಿಂದ ಜೀವನ ಮಾಡ್ತಿದ್ದಾರೆ. ಈಗ ಹದಿನಾಲ್ಕು ವರ್ಷದಿಂದ ನೀವು ಕಷ್ಟದಲ್ಲೇ ಇದ್ದೀರಿ ಮಕ್ಕಳ ವಿಷಯದಲ್ಲಿ, ಹೇಗೆ ನೋಡಿಕೊಳ್ತಿದ್ದೀರಿ ನಿಮಗೆ?
ಹೌದು. ಮಕ್ಕಳಂದರೆ ಮದ್ದೆಲ್ಲ ತುಂಬ ಇದು ಉಂಟು, ಖರ್ಚುಂಟು.
ಹ್ಮ್ ಹ್ಮ್
ಮಕ್ಕಳಂದರೆ ನಾವು ಒಂದು ಗಲೀಜು ಮಾಡೋದಾಗೆಲ್ಲ ಕ್ಲೀನಾಗಿ ನೋಡಿಕೊಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಅದು ಸಹ ಕಾಲಿಗೆಲ್ಲ ಗಾಯ ಆಗಿದೆ ಅಂದರೆ ನಾವು ಕ್ಲೀನಾಗಿ ನೋಡಿಕೊಂಡ್ರಿಂದಾಗಿ ಮಕ್ಕಳು ಈ ಥರ ಇದ್ದಾರೆ.
ಹ್ಮ್ ಹ್ಮ್
ಬೇರೆಯವರಾದರೆ ಮಕ್ಕಳು ಎಲ್ಲ ಇದಾಗ್ತದೆ ಎಷ್ಟೊಂದು.
ಅಲ್ಲ, ಹೇಳಿದರೆ ನಿಮಗೆ ನೋಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಅಲ್ಲಿಗೆ ಹಾಕ್ಲಿ
ಹ್ಮ್
ಆಶ್ರಮಕ್ಕೆ ಹಾಕಿ ಅಂತ ಅಂದರೆ ನಾನು ಹಾಕುದಿಲ್ಲ ಅಂತ
ಅಂತ. ನಾವು ಹಾಕುದಿಲ್ಲ ಇಲ್ಲ
ಹ್ಮ್ ಎ- ಎಲ್ಲಿಗೆ ಹಾಕಿ ಅಂತ ಹೇಳಿ?
ಹೇಳಿದೆ. ಇಲ್ಲ, ಆಶ್ರಮಕ್ಕೆ ಹಾಕಿ ಅಂತ
ಆಶ್ರಮಕ್ಕೆ.
ಹ್ಮ್
ಬೇರೆಯವರು
ಹೇಳಿದರು ಅಂದರೆ ನಾನು
ಹ್ಮ್
ಹೇಳಿದ್ದಾರೆ, ನಾವು ಹಾಕುದಿಲ್ಲ, ನಮಗೆ
ಹಾಕುದಿಲ್ಲ ಅಂತ ಹೇಳಿದೆ.
ಹ್ಮ್
ನಾನು ಎಷ್ಟು ಕಷ್ಟ ಆದರೆ ಸಹ
ದೇವರು ಕೊಟ್ಟಿದ್ದಾರೆ.
ಹ್ಮ್
ಮಕ್ಕಳನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೇನೆ, ಅವ್ರದ್ದು ಆಸೆ ಎಷ್ಟುಂಟು ಅಷ್ಟರವರೆಗೂ ನಾನು ನೋಡಿಕೊಳ್ತೇನೆ ಅಂತ ಹೇಳಿದ್ದೇನೆ.
ಹ್ಮ್ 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 ನೋಡಿ, ಆಶ್ರಮಕ್ಕೆ ಕೊಡಿ ಅಂತ ತುಂಬಾ ಜನ ಹೇಳ್ತಾರಂತೆ. ಆದ್ರೆ ಹೆತ್ತ ಮಕ್ಕಳನ್ನು ಆಶ್ರಮಕ್ಕೆ ಕೊಡ್ಲಿಕ್ಕೆ ಇವರ ಮನಸ್ಸು ಒಪ್ತಿಲ್ಲ. ಇಬ್ರು ಸಹ ಒಪ್ಪಿಗೆ ಕೊಡ್ಲಿಲ್ಲ. ಯಾಕಂತ ಹೇಳಿದ್ರೆ ಎಷ್ಟು ಕಷ್ಟ ಆದ ತೊಂದರೆ ಇಲ್ಲ, ನಾವು ತಿಂದದ್ರಲ್ಲಿ ಸ್ವಲ್ಪ ಕೊಟ್ಟು ಅವರನ್ನು ಇಲ್ಲೇ ಉಳಿಸ್ತೇವೆ ಅಂತ ಹೇಳುವ ಒಂದು ಒಳ್ಳೆ ಮನಸ್ಥಿತಿ ಅವರಿಗೆ ಉಂಟು. ಆದ್ದರಿಂದ ಆದಷ್ಟು ಇವರಿಗೆ ಒಂದು ಹೆಲ್ಪಿನ ಈಗ ಅವಶ್ಯಕತೆ ಉಂಟು. ನಮ್ಮ ಬೆಳ್ತಂಗಡಿ ಸಾಧಾರಣ ಕಕ್ಕಿಂಜೆಯಿಂದ ಒಂದೂವರೆ ಕಿಲೋಮೀಟರ್, ಒಂದು ಇಷ್ಟು ಹತ್ತಿರದಲ್ಲಿ ಇಂಥದ್ದೊಂದು ಅವಘಡ ಆಗಿ ಈ ನಮೂನೆ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ, ಯಾರು ಗಮನಿಸುವವರಿಲ್ಲ ಅಂತ ಹೇಳಿ ತುಂಬಾ ಬೇಜಾರಾಗ್ತದೆ. ಪಂಚಾಯತ್ನವರು ಯಾರಾದ್ರೂ ಬಂದಿದ್ರೆ ಇಲ್ಲಿ ಏನಾದ್ರೂ ಹೆಲ್ಪ್ ಸಿಕ್ಕಿತ್ತು ನಿಮ್ಗೆ?
ಅವರು ಇದು
ಪಂಚಾಯತಿಯವರಾದರೆ ವರ್ಷಕ್ಕೆ ಅರ್ಜಿ ಕೊಟ್ಟರೆ ಒಂದು ಹತ್ತು ಸಾವಿರ ಕೊಡ್ತಾರೆ.
ಹ, ಅರ್ಜಿ ಕೊಟ್ರೆ ಒಂದು ಹತ್ತು ಸಾವಿರ. ಮತ್ತೆ ಏನಾದ್ರು ಮಾಶಾಸನ ತಿಂಗಳಿಗೆ ಏನಾದ್ರು ಬರ್ತದೆ ದುಡ್ಡು?
ಅದು ಮಾಸ ತಿಂಗಳಿಗೆ ಅಂದರೆ ಅವಳಿಗೆ ಒಬ್ಬಳಿಗೆ ಬರ್ತದೆ ಒಂದು
ಹ
ಅವಳಿಗೆ ನಾಲ್ಕು ಸಾವಿರ
ನಾಲ್ಕು ಸಾವಿರ.
ಹ
ಬರ್ತದೆ, ಇವನಿಗೆ ಮಾಡಿ ಅದು
ಅದಂದರೆ ಅವಳ ಖರ್ಚಿಗೇನೆ ಸಾಕಾಗುದು.
ಹ ಅವನಿಗೆ ಮಾಡ್ಲಿಲ್ವಾ?
ಅವನಿಗೆ ಮಾ ಮೊನ್ನೆ ಅರ್ಜಿ
ಇವನಿಗೆ
ಹ ಹ ಅದೇನೇನೋ ಸಾಕಾಗುದಿಲ್ಲ.
ಹಾಕಿದ್ದೇವೆ,
ಮತ್ತೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ
ಅದರಲ್ಲಿ ಒಂದು ಸಾವಿರ ಬರ್ತದೆ.
ಒಂದು ಒಂದು ಸಾವಿರ ಬರ್ತದೆ.
ಒಂದು ಒಂದು ಸಾವಿರ ರೂಪಾಯಿ ಬರ್ತದೆ.
ಹ್ಮ್.
ಅ- ಅದು ಸಣ್ಣ ಪುಟ್ಟ ಅಮೌಂಟು, ಅದು ಒಂದು ದಿವಸ ಎರಡು ದಿವಸದಲ್ಲಿ ಖಾಲಿ ಆಗ್ತದೆ. ಈ ನಮೂನೆ ಮೆಡಿಸಿನ್ಸ್ ಉಂಟು ತುಂಬಾ, ಮೆಡಿಸಿನಿಗೆ ಅದು ಸಾಕಾಗುದಿಲ್ಲ. ಆದ್ದರಿಂದ ದಾನಿಗಳು ಆದಷ್ಟು ಇವರಿಗೆ ಕೈ ಜೋಡಿಸಿ ಅಷ್ಟೇ ನಾವು ಕೇಳುದು. ಮತ್ತೆ ಅವರ ಒಂದು ಮನೆ ಕೂಡ ಅರ್ಧದಲ್ಲಿ ಬಾಕಿ ಆಗಿದೆ ನೋಡಿ. ಇಲ್ಲಿ ಶೀಟ್ ಫುಲ್ಲು, ಕಬ್ಬಿಣದ ಶೀಟ್, ಸಿಮೆಂಟ್ ಶೀಟ್ ಎಲ್ಲ ಹಾಕಿದ್ದಾರೆ.
ನೋಡಿ ಹಿಂಗೆ
ಇಲ್ಲಿ ಬಿಸಿ ಅಂತ ಹೇಳಿದ್ರೆ ನಮ್ಗೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಈಗ ಮಳೆಗಾಲ ಬೇರೆ, ಮಳೆಗಾಲದಲ್ಲಿಯೇ ನಮ್ಗೆ ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ. ಬೇಸಿಗೆಯಲ್ಲಿ ಸ್ಥಿತಿ ಹೇಗಿರ್ಬೋದು,
ಆಗುದಿಲ್ಲ, ಕೂತ್ಕೊಳ್ಳಿ ಮಕ್ಕಳು
ಆಗುದಿಲ್ಲ.
ಏಪ್ರಿಲ್ ಮೇ ಅಲ್ಲಿ ಸ್ಥಿತಿ ಹೇಗಿರ್ಬೋದು
ಆಗುದಿಲ್ಲ, ಮಕ್ಕಳು ಅಳುವುದು ಜಾಸ್ತಿ ಆವಾಗ.
ಮತ್ತು ಸೀಟೆಲ್ಲ ಅದು ಒಡೆದೋಗಿದೆ, ಸಿಡ್ಲು ಬಡಿದು ಮತ್ತು ಸಿಡ್ಲು ವೈರಿಂಗ್ ಎಲ್ಲ ಮಾಡಿ ಎಲ್ಲ ಹೋಗಿದೆ, ಅದು ಪೀಸ್ ಪೀಸ್.
ನೋಡುವ. ನಾವು ನಾವು ಬಂದ ಕಡೆ ದೇವರ ದಯದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಆಗಲಿ ನಮ್ಮ ಫಾಲೋವರ್ಸ್ ಆಗಲಿ ಈ ವಿಡಿಯೋ ನೋಡಿದವರು ದಾನಿಗಳು ತುಂಬಾ ಜನ ಹೆಲ್ಪ್ ಮಾಡಿದ್ದಾರೆ ಎಲ್ಲ ಕಡೆ. ನಿಮ್ಗೂ ಸಹ ಈ ದೇವರ ದಯದಲ್ಲಿ ಆದಷ್ಟು ಧನ ಸಹಾಯ ಆಗ್ಲಿ ಅಂತೇಳಿ ನಾವು ಆಶಿಸ್ತೇವೆ. ನಮ್ಮ ಸಬ್ಸ್ಕ್ರೈಬರ್ ಅಲ್ಲಿ ಸಹ ಪ್ರಾರ್ಥನೆ ಮಾಡ್ತೇವೆ, ಆದಷ್ಟು ಇವರಿಗೆ ಸಹಾಯ ಮಾಡಿ. ಬಾಲ್ಯದ ಅಜ್ಜಿ ಉಲ್ಲೇರ ಪಂಡ ತುಳುಟು ಪಾತ್ರ ದಾಯಕ ಪಂಡ ಕನ್ನಡ ಸರಿ ಬರ್ಪೂಜಿ ಅಂಚ ಇರೆಗ್ ಎಂಚ ಒಂದು ಈ ಜೋಕ್ಲೆನ್ ಪುರ ತೂನಾಗ
ಕೊಂಚ ಮಂಡೆ ವೆಚ್ಚ ಸಾಧಾರಣ ಪೊಣ್ಣು ಜೋಕುಲು ಎಣ್ಮ ಜನ ಪೊಣ್ಣು ಜೋಕುಲು ಎಂಕ್.
ಹ್ಮ್
ಪೊಣ್ಣು ಜೋಕುಲೆನ್ ಮಾತೆರೆನ್ ಕೊರಿಯ ಮಾತಾ ಜೋಕುಲು ನಡತೊಂದು ಬರ್ಪೊ. ಜೋಕುಲು ಒಂಜಿ ಜತ್ತೊಂದು ಎಂದು ಮಂಡೆ ವೆಚ್ಚ ಆಪುಂಡು ಏಪೋಲ ಕಣ್ಣ ನೀರು ಬರ್ಪುಂಡು ಏಪೋಲ ಬೇಜಾರು ಎಂಕ್ ಓಡೆ ಪೋಂಡಲ ಬೇಜಾರು ಆಪುಂಡು.
ಎಂಕಲ್ ಆಯ್ನಾದ ಬೇಗ ಒಂಜಿ ಹುಷಾರಾವಡೊಂದು ದೇವರ ಪ್ರಾರ್ಥನೆ ಮಲ್ಪ ಅಮ್ಮ.
ಅಂದು ಓಡೆ ಓಡೆ ಲೆತ್ತೊಂದು ಪೋದು.
ಹ್ಮ್ ಈರೆಗೆ ಏತ್ ಪ್ರಾಯ ಉಂಡು?
ಎಂಕ್ ಅಜಿಪ ವರ್ಷ ಅಜಿಪತ್ತೈನ.
ಹ್ಮ್ ಅಜ್ಪತ್ತೈದು ವರ್ಷ ಉಂಟು.
ಹ್ಞೂ.
ತುಲ ಅಜ್ಪತ್ತೈದು ವರ್ಷ ಅಂಡ ಆರೆಗೆ ಈ ಪುಳ್ಳಿನಕ್ಲೆ ಅಂತೂ ಉಣ್ಣಾಗ ಆರೆಗೆ ಮಸ್ತ್
ಅಂದು ಮಾತ ಜೋಕುಲು ನಡತೊಂದು ಬರ್ಪೋ ಎನ್ನ ಜೋಕುಲೇನ ಕೊರ್ನ
ಅಂದ ಮಾತೇನ್ ಲೇಕನೆ ನಮ್ಮ ಪುಳ್ಳಿಲ ಇಪ್ಪೋಡು ಅಂದಂಜಿ ಆರೆಗೆ ಮಸ್ತ್ ವರ್ಷ ಹಿಡ್ದು ಬೇಜಾರು ಉಲ್ಲೇರ ಅವರು.
ಅಂದು.
ಇನ್ನ ಇಲ್ಲ ಓಲು ಮೂಲೆ ಇಪ್ಪನ ಇರು ಇಪ್ಪರ ತಿ ಮೂಲೆ ತಿರ್ತೇನೆ ಇರು ಅಂದ.
ಎನ್ನ ತಿರ್ತು. ಹಾಂ ಅಂದು.
ಬಾಕಿದ ಪೊಂಜೋಕ್ಲು ಪೂರ ಹ್ಮ್ ಹ್ಮ್ ಪೂರ ಪೊಂಜೋಕ್ಲೇನ ಇರೆಗ್?
ಕಡಬ್ಬಾಗ ಬರ್ತೀನಿ, ಬೊಕ ಪಟ್ರಾಮಿಗೆ ಬರ್ತೀನಿ, ಬೊಕ ಉಜಿರಾಗ ಬರ್ತೀನಿ. ಪೊಂಜೋಕುಲೆಗ್ ಆಂಜೋಕುಲು ರಡ್ಡ್ ಪೆದ್ದುಲ ತೀರ್ದುಂಡು.
ಹ್ಮ್ ಹ್ಮ್ ಹಾ ಮಾಯನಾಥ ಬೇಗ ದೇವರ ಮುಕ್ಳನ್ನು ಹುಷಾರು ಮಲ್ಪಡು ಎಂಕ್ಲು ಪ್ರಾರ್ಥನೆ ಮಲ್ಪ.
ಹಾಂ ಅಂದು.
ಧನ್ಯವಾದ. ಕಾರನ್ನು ನಾವು ಕೆಳಗಡೆ ಇಟ್ಟಿದ್ದೇವೆ, ಯಾಕಂತ ಹೇಳಿ ದೊಡ್ಡ ಒಂದು ಸ್ಟೀಪ್ ಅಪ್ ಉಂಟು, ಇಲ್ಲಿ ತರ್ತಿದ್ರೆ ನಾವು ಸಿಕ್ಕಿ ಬೀಳ್ತಿದ್ದೆವು. ಮತ್ತೆ ತುಂಬಾ ರಸ್ತೆ ಹಾಳಾಗಿದೆ, ಹಾಗೆ ನಡ್ಕೊಂಡು ಬರ್ತಾ ಇದ್ದೇವೆ. ಮಳೆ ಕೂಡ ಬರ್ತಾ ಉಂಟು ಈಗ.
ಕಾಮತ್ರೆ, ಇದು ನೋಡುವಾಗ ಏನ್ ಅನಿಸ್ತದೆ ನಿಮ್ಗೆ?
ನಮ್ಗೆ ಇಂಥದ್ದೊಂದೊಂದು ಮನೆಗೆ ಬರುವಾಗ, ಬಂದು ಆ ಮಕ್ಕಳನ್ನು ನೋಡುವಾಗ ದೇವರು ನಮ್ಗೆ ಎಷ್ಟು ಒಳ್ಳೆಯದ್ರಲ್ಲಿ ಇಟ್ಟಿದ್ದಾನೆ ಅಂತ ಹೇಳಿದ್ರೆ, ಯಾವುದು ಐಶ್ವರ್ಯ ಮತ್ತೆ ದುಡ್ಡು, ಹಣದ ಮದ, ಈಗೋ ಯಾವುದು ಮನುಷ್ಯನಿಗೆ ಶಾಶ್ವತ ಅಲ್ಲ. ದಯವಿಟ್ಟು ಯಾರು ಸಹ ಅಹಂಕಾರ ಪಡಬೇಡಿ, ಖುಷಿ ಪಡಿ. ದೇವರು ನಮ್ಗೆ ಇಷ್ಟು ಒಳ್ಳೆ ಅಂಗಾಂಗಗಳನ್ನು, ಆರೋಗ್ಯವನ್ನು, ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೇ ಇಲ್ಲ ಜೀವಮಾನದಲ್ಲಿ. ಏನ್ ಹೇಳ್ತಿ? ಹ?
ಅದು ಇಂಥ ಒಂದು ಮಕ್ಕಳನ್ನು ನೋಡುವಾಗ ಬೇರೆ ಏನು ಬೇಡ.
ಹ. ಬೇರೆ ಎಂತ ಬೇಡ ಮನುಷ್ಯನಿಗೆ.
ಹಾ, ಆರೋಗ್ಯ ಒಂದು.
ಒಂದು ಹೌದು, ಗಂಜಿ ಊಟ ಮಾಡಿದ್ರೆ ಸಹ ಕರಗಬೇಕು, ಜೀರ್ಣ ಆಗ್ಬೇಕು, ನಿದ್ರೆ ಬರ್ಬೇಕು, ಕೈಕಾಲು ಸರಿ ಕೊಡ್ಬೇಕು ದೇವರು. ಇಷ್ಟು ಹೇಳ್ತೇನೆ. ಇವತ್ತು ಮಾತ್ರ ನಾವು ಇಷ್ಟರಲ್ಲಿ ವಿಡಿಯೋ ಮಾಡಿದ್ರಲ್ಲಿ ಇದು ಅಂತೇಳಿ ಸಣ್ಣ ಮಕ್ಕಳು, ಅದು ಎಂಟು ವರ್ಷ ಹದ್ನಾಲ್ಕು ವರ್ಷದ ಹುಡುಗಿ.
ಅದು ಮಕ್ಕಳಿಗೆ ಸಹ ಕಷ್ಟ, ಅದನ್ನ ಅದನ್ನು ನೋಡ್ಕೊಳ್ಳೋ ತಂದೆ ತಾಯಿಗೂ ಕಷ್ಟ.
ಹೌದು, ಹೃದಯ ವಿದ್ರಾವಕ ಘಟನೆ ಅಂತ ಹೇಳ್ಬೋದು ಇದು ನೋಡುವಾಗ.
ಮನುಷ್ಯ ಮನುಷ್ಯನಿಗೆ ಏನಿದ್ದು ಏನು ಪ್ರಯೋಜನ?
ಹೌದು, ಬಡತನ ಬಂದ್ರು ತೊಂದರೆ ಇಲ್ಲ ಮನುಷ್ಯನಿಗೆ, ಬಡತನವನ್ನು ಫೇಸ್ ಮಾಡಿಕೊಂಡು ಹೋಗ್ಬೋದು ಆರೋಗ್ಯ ಇದ್ರೆ. ಆರೋಗ್ಯವೇ ಇಲ್ಲದಿದ್ರೆ ನೋಡಿ, ಅವರು ಅಷ್ಟು ಕಷ್ಟ ಕೂಲಿ ನಾಲೆ ಮಾಡ್ತಾರೆ. ಇಬ್ಬರು ಮಕ್ಕಳನ್ನು ಅವರಿಗೆ ಮೆಡಿಸಿನಿಗೆ ಸಾಕಾಗುದಿಲ್ಲ ಅವರಿಗೆ.
ನಮ್
ಹೇಗೆ ಅವರು ಅವರನ್ನು ಇವರನ್ನು ಮಕ್ಕಳನ್ನು ಎಷ್ಟು ವರ್ಷದಿಂದ ನೋಡಿಕೊಳ್ಳೋದು
ನೋಡ್ಕೊಳ್ತಾರೆ, ಭಾರಿ ಕಷ್ಟ. ನಮ್ಗೆ ಮಕ್ಳಿಗೆ ಒಂದು ದಿನ ಒಂದು ಜ್ವರ ಬಂದ್ರೆ ಮಕ್ಳಿಗೆ ಬೇಜಾರಾಗ್ತದೆ, ಟೆನ್ಷನ್ ಆಗ್ತದೆ.
ಆಶ್ಚರ್ಯ ಬೇಜಾರಾಗ್ತದೆ. ರಾತ್ರಿ ನಿದ್ದೆ ಬರೋದ್ರೆ ನಮ್ಗೆ ನಿದ್ರೆ ಇಲ್ಲ, ಇಡೀ ಅಪ್ಸೆಟ್ ಆಗ್ತದೆ. ಅಂತರದಲ್ಲಿ ಹದ್ನಾಲ್ಕು ವರ್ಷದಿಂದ ಮತ್ತೆ ಎಂಟು ವರ್ಷದಿಂದ ಇನ್ನೊಂದು ಮಗು, ಅದು ಕೂಡ ಹಾಗೆ. ದೇವರು ಎಂಥದೆಲ್ಲ ಒಂದು ಕೊಡ್ತಾರೆ ಶಿಕ್ಷೆ ಅಂತ ಹೇಳಿ ನೋಡುವಾಗ ಬೇಜಾರಾಗ್ತದೆ. ಎಂತ ಮಾತಾಡ್ಲಿಕ್ಕೆ ವರ್ಡ್ ಬರ್ತಾ ಇಲ್ಲ, ಸ್ಪೀಚ್ ಲೆಸ್ ಅಂತ ಹೇಳ್ಬೋದು.